ಶಾಸಕರ ಭವನದ ಸ್ಮಾರ್ಟ್ ಲಾಕ್ ವಿಚಾರದಲ್ಲಿ ಭ್ರಷ್ಟಾಚಾರ ನಡೀತಾ? ಎಸ್, ಅಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಮಂಗಳೂರು ಮೂಲದ ಕಂಪನಿಯಿಂದ ಕಿಕ್ ಬ್ಯಾಕ್ ಆರೋಪ ಇದೆ. ಶಾಸಕರ ಭವನದ ಸ್ಮಾರ್ಟ್ ಲಾಕ್ ಅಳವಡಿಕೆಯ ವಿಚಾರದಲ್ಲಿ ಭ್ರಷ್ಟಾಚಾರ ನಡೀತಾ? ಸ್ಮಾರ್ಟ್ ಉಪಕರಣಗಳಿಗೆ ಮಾರ್ಕೆಟ್ ದರಕ್ಕಿಂತ ಹೆಚ್ಚಿನ ಬಿಲ್ ಹಾಕಲಾಯ್ತಾ? ಮಂಗಳೂರಿನ ಆ ಕಂಪನಿಗೂ ಸ್ಪೀಕರ್ ಕಚೇರಿಗೂ ನಂಟಿದೆ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇರೋದು. ಸ್ಕಿನ್ ಆಟೋಮೇಷನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಕಿಕ್ ಬ್ಯಾಕ್. ಬಿಜೆಪಿ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ ಸ್ಫೋಟಕ ಆರೋಪವನ್ನ ಮಾಡಿದ್ದಾರೆ. ಸ್ಪೀಕರ್ ಖಾದರ್ ನೇತೃತ್ವದಲ್ಲಿ ಶಾಸಕರ ಭವನದ ನವೀಕರಣ, ಶಾಸಕರ ಭವನದ ಪ್ರತಿ ಕೊಠಡಿಗೂ ಕೂಡ ಸ್ಮಾರ್ಟ್ ಡೋರ್ ಅಳವಡಿಕೆ ಮಾಡಲಾಗಿದೆ. Smart safe lockers, smart energy solutions ಅಳವಡಿಕೆ ಮಾಡಲಾಗಿದೆ. ಮಾರುಕಟ್ಟೆ ದರಕ್ಕಿಂತ ಅತಿ ಹೆಚ್ಚು ದರವನ್ನ ಕೊಟ್ಟು ಉಪಕರಣಗಳನ್ನ ಖರೀದಿ ಮಾಡಲಾಗಿದೆ ಅನ್ನೋ ಆರೋಪ ಮಾಡಿದ್ದಾರೆ. ಆಸ್ಕಿನ್ ಆಟೋಮೇಷನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಉಪಕರಣಗಳನ್ನ ಖರೀದಿ ಮಾಡಿದ್ದಾರೆ. ಶಾಸಕರ ಭವನ ಸೇರಿದ ಹಾಗೆ ವಿಧಾನಸಭೆಯಲ್ಲೂ ಕೂಡ ನವೀಕರಣ ಕಾಮಗಾರಿ ನಡೆದಿದೆ. ಆದರೆ ಸ್ಮಾರ್ಟ್ ಲಾಕ್ ಅಳವಡಿಕೆಯ ನೆಪದಲ್ಲಿ ಭ್ರಷ್ಟಾಚಾರವನ್ನ ಎಸಗಲಾಗಿದೆ ಅನ್ನೋದು ಭರತ್ ಶೆಟ್ಟಿ ಅವರ ಆರೋಪ. ಮಂಗಳೂರು ಮೂಲದ ಕಂಪನಿಯಿಂದ ಹಾಗಾದರೆ ಕಿಕ್ ಬ್ಯಾಕ್. ಶಾಸಕರ ಭವನದ ನವೀಕರಣ ಹೆಸರಿನಲ್ಲಾದಂತಹ ಭ್ರಷ್ಟಾಚಾರ ಇದು ಅಂತ ಆರೋಪ ಮಾಡ್ತಾರೆ ಬಿಜೆಪಿಯವರು. 2ರಿಂದ 3 ಪಟ್ಟು ಬಿಲ್ ತೋರಿಸಿರೋ ಗಂಭೀರ ಆರೋಪ ಇದೆ. ಮಂಗಳೂರು ಮೂಲದ ಕಂಪನಿಯಿಂದ ಉಪಕರಣವನ್ನ ಖರೀದಿ ಮಾಡಿದ್ದಾರೆ, ಅದು ಕೂಡ ಮಾರ್ಕೆಟ್ ದರಕ್ಕಿಂತ ಹೆಚ್ಚು ದರ ಕೊಟ್ಟು. ಮಂಗಳೂರಿನಲ್ಲಿ 5 ಪಾಲುದಾರರು ಹೊಂದಿರುವಂತಹ ಸಂಸ್ಥೆ Askin automation private limited company. Tender ಕರೆಯದೆ ಕಾನೂನು ಮೀರಿ ಕೋಟಿ ಕೋಟಿ ಹಗರಣ ಆಯ್ತಾ? ಮಂಗಳೂರು ಕಂಪನಿ ಹಾಗೂ ಸ್ಪೀಕರ್ ಕಚೇರಿ ನಂಟಿನ ಬಗ್ಗೆ ಆರೋಪವನ್ನ ಮಾಡ್ತಿದ್ದಾರೆ ಭರತ್ ಶೆಟ್ಟಿ. ಸ್ಪೀಕರ್ ಕಚೇರಿಯನ್ನ RTI ಅಡಿಗೆ ತರೋದಕ್ಕೆ ಆಗ್ರಹ ಕೂಡ ಮಾಡಿದ್ದಾರೆ. ಸ್ಪೀಕರ್ ಕಚೇರಿ ಖರೀದಿಗಳ ಬಗ್ಗೆ ನ್ಯಾಯಾಂಗ ತನಿಖೆಗೆ ಆಗ್ರಹವನ್ನ ಮಾಡ್ತಿದ್ದಾರೆ ಶಾಸಕ ಭರತ್ ಶೆಟ್ಟಿ.
ಎಸ್, ಕರ್ನಾಟಕದ ವಿಧಾನಸಭೆ ಸಚಿವಾಲಯವೇ ಅಕ್ರಮಗಳ ಅಡ್ಡೆ ಆಯ್ತಾ ಅನ್ನುವಂತಹ ಪ್ರಶ್ನೆಗಳನ್ನ ಬಿಜೆಪಿ ಶಾಸಕರು ಎತ್ತಿರುವಂಥದ್ದು. ಅದರ ಜೊತೆಗೆ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳಲ್ಲಿ ಯಾವ ರೀತಿಯಾದಂಥ ಪಾರದರ್ಶಕತೆಗಳನ್ನು ಕಾಯ್ದುಕೊಳ್ಬೇಕಾದಂಥ ಒಂದು ಕಾಯ್ದೆ ಇದೆ. ಆ ಕಾಯ್ದೆಯಿಂದ ವಿನಾಯಿತಿಯನ್ನು ಪಡ್ಕೊಂಡು ಬೇರೆ ಬೇರೆ ರೀತಿಯಾದಂಥ ಖರೀದಿಯನ್ನು ಯಾವುದೇ ಟೆಂಡರ್ಗಳನ್ನು ಕರೆಯದೆ ವಿಧಾನಸಭೆಯಲ್ಲಿ ಕರೆಯಲಾಗ್ತಾ ಇದೆ. ಮತ್ತು LH house ಇರ್ಬೋದು ಅಥವಾ ವಿಧಾನಸಭೆಯಲ್ಲಿ ಬಳಕೆ ಮಾಡಿರುವಂಥ ವಸ್ತುಗಳಿರ್ಬೋದು, ಅಲ್ಲಿ ಬೇರೆ ಬೇರೆ ರೀತಿಯಾದಂಥ ಆರೋಪಗಳನ್ನು ಶಾಸಕರು ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ವ್ಯಾಲ್ಯೂಯೇಷನ್ ಇರುತ್ತೆ, ಆ ವ್ಯಾಲ್ಯೂಯೇಷನ್ಗಿಂತ ಹೆಚ್ಚಾಗಿ ಮಂಗಳೂರು ಮೂಲದ ಒಂದು ಕಂಪನಿಗೆ ಅವುಗಳ ಖರೀದಿಯನ್ನು ಮಾಡಿರುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಭರತ್ ಶೆಟ್ಟಿ ಅವರಿದ್ದಾರೆ ಶಾಸಕರು. ಸರಿಗ ನೀವು ಮಾಡ್ತಾ ಇರುವಂತಹ ಆರೋಪ ಏನು ಮತ್ತು 4G ಎಕ್ಸಂಪ್ಷನ್ಗಳ ಬಗ್ಗೆ ಯಾಕೆ ಅದನ್ನು ವಿಧಾನಸಭೆಯ ಸಚಿವಾಲಯಕ್ಕೆ ಮಾತ್ರ ಅದರಲ್ಲಿ ಒಂದು ವಿನಾಯಿತಿಗಳನ್ನು ಕೊಡಲಾಗ್ತಾ ಇದೆ?
ಮೊದಲನೇದಾಗಿ 4G exemption ಯಾವಾಗ ಕೊಡ್ತೇವೆ ಅಂತ ಹೇಳಿದರೆ, ಒಂದು ನೆರೆ ಬಂದರೆ ಅಥವಾ ನ್ಯಾಚುರಲ್ ಡಿಸಾಸ್ಟರ್ ಏನಾದರೂ ಇದ್ದರೆ, ನೆರೆ, ಭೂಕಂಪ, ಬೆಂಕಿ, ಅರ್ಜೆಂಟಾಗಿ ಏನೋ ಕೆಲಸ ಮಾಡಲಿಕ್ಕಿದೆ, ಜೀವ ಹಾನಿ ಆಗಬಾರ್ದು, ಸರ್ಕಾರಿ ಸೊತ್ತು ನಾಶ ಆಗಬಾರ್ದು, ಈ ರೀತಿಯ ವ್ಯವಸ್ಥೆ ಇದ್ದಾಗ 4G exemption ಕೊಡ್ತಾರೆ. ಅಂದರೆ the government has a right to give it to ಯಾರು ಟೆಂಡರ್ ಇಲ್ಲದೆ ಯಾರಾದರೂ ಕಾಂಟ್ರಾಕ್ಟರ್ಗೆ ಕೊಡಲಿಕ್ಕೆ ಅವಕಾಶ ಇರ್ತದೆ ಎಮರ್ಜೆನ್ಸಿಯಲ್ಲಿ ಮಾತ್ರ. ಇದರಲ್ಲಿ ಎಮರ್ಜೆನ್ಸಿ ಏನಿದೆ? ನಮ್ಮೆಲ್ಲ ರೂಮ್ಗಳಿಗೆ ಸ್ಮಾರ್ಟ್ ಲಾಕರನ್ನು ತಂದಿಟ್ಟಿದ್ದಾರೆ. ಸ್ಮಾರ್ಟ್ ಲಾಕರ್ ಎಮರ್ಜೆನ್ಸಿ ಏನಿದೆ ನಮಗೆ? ಸ್ಮಾರ್ಟ್ ಲಾಕ್ಸ್ಗಳನ್ನು ಹಾಕಿದ್ದಾರೆ. ಸ್ಮಾರ್ಟ್ ಲಾಕ್ ಇದೆ, ಎಮರ್ಜೆನ್ಸಿ ಏನಿದೆ? ಆಯ್ತಪ್ಪ, ಏನೋ ಅಗತ್ಯನ ಉಂಟಂತ ಹೇಳಿದ್ರು ಸಹ ಅಗತ್ಯ ಇಲ್ಲ. ಆ ಥರ ರೇಟ್ ಲಿಸ್ಟ್ ಹೇಗಿದೆ ಅಂತ ಹೇಳಿದರೆ, ಗೌರ್ಮೆಂಟ್ ರೇಟು 49,000 ಡೋರ್ ಲಾಕ್ಸಿಗಿದ್ರೆ, ನೀವು ಇಂಟರ್ನೆಟಲ್ಲಿ ಹೋಗಿ ಅಮೆಝಾನಲ್ಲ ಮತ್ತೊಂದೆಲ್ಲ ಬೈಮಲ್ಲಿಗೆ ಹೋದರೆ 16,600 ರೂಪಾಯಿಗೆ ಸಿಗ್ತದೆ. ನಿಮ್ಮ ಕೋಟಿಲಿ ಆಲ್ಮೋಸ್ಟ್ ಹತ್ತರ ಹತ್ರ 50,000 ಗೌರ್ಮೆಂಟ್ ಇವ್ರು ತಗೊಂಡದ್ದು. ನೀವು ಸ್ಮಾರ್ಟ್ ಸೇಫ್ ಲಾಕರ್ಸನ್ನು 35,000 ನೀವು ಚಾರ್ಜ್ ಮಾಡಿದ್ರಿ ತೋರಿಸ್ಲಿಕ್ಕೆ, ಲೆಕ್ಕ ತೋರಿಸ್ಲಿಕ್ಕೆ. ಮಾರ್ಕೆಟಲ್ಲಿ ಹೋದರೆ 8,000ದಲ್ಲಿ ಸಿಗ್ತದೆ. ಎಲ್ಲದೂ ಅದೇ ರೀತಿಯಲ್ಲಿದೆ, ಎಲ್ಲ ವ್ಯವಸ್ಥೆಗಳು ಅದೇ ರೀತಿಯಲ್ಲಿದೆ. ನಮ್ಮೆಲ್ಲ ಚೇಂಬರ್ಗಳಿಗೆ, ನಮ್ಮೆಲ್ಲ ರೂಮ್ಗಳಿಗೆ ದೊಡ್ಡ ದೊಡ್ಡ ಕುರ್ಚಿಗಳನ್ನು ತಂದು ಹಾಕಿದ್ದಾರೆ. ನಮ್ಮ ಹತ್ರ ಇದೆ ಆಲ್ರೆಡಿ. ಮತ್ತೊಂದು ಯಾಕೆ ಹಾಳಾದರೆ ನೀವು ತನ್ನಿ, ಅರ್ಥ ಆಗ್ತದೆ. ಹಾಳಾಗಿದೆ ಕುರ್ಚಿ, ಹೊಸತನ್ನ ತನ್ನಿ, ಅರ್ಥ ಆಗ್ತದೆ. ಸರಿ ಇದೆ ಕುರ್ಚಿ, ಸರಿ ಇದೆ, ನೀವು ಮತ್ತೊಂದನ್ನ ಯಾಕೆ ತಂದು ಇಡ್ತಾ ಇದ್ದೀರಿ ಒಳಗೆ? ಎಲ್ಲ LH ಕಾರುಗಳಿಗೆ ಹೊಸ ಹೊಸ ಸೀಟ್ ಕವರ್ಸನ್ನು ಹಾಕಿದ್ದಾರೆ. ಯಾಕೆ, ಏನು ಎಮರ್ಜೆನ್ಸಿ ಅದರಲ್ಲಿ? ನೀವು ಟೆಂಡರ್ ಕರೀಲಿ ಅಪ್ಪ, ಅಗತ್ಯ ಇದ್ದರೆ ಟೆಂಡರ್ ಕರೀರಿ. ಅವರ ಡೋರನ್ನು ರೋಸ್ ವುಡ್ಡಲ್ಲಿ, ಬೀಟಿಯಲ್ಲಿ, ಬೀಟಿ ಮರ ರೋಸ್ ವುಡ್ಡಲ್ಲಿ ದೊಡ್ಡ ರೀತಿಯ ಡೆಕೋರೇಷನ್ ಮಾಡಿದ್ದಾರೆ. ಕೋಟ್ಯಾಂತರ ಆಗಿದೆ ಅದಕ್ಕೆ. ಅದಕ್ಕೆ ಲೆಕ್ಕಪತ್ರ ಇಲ್ಲ, ಏನು ಸಹ ಇಲ್ಲ. RT ಹಾಕಿದರೆ ನಮಗೆ ತಿಳಿದು ಬಂದ ವಿಷಯ ಏನಂತ ಹೇಳಿದರೆ, ಸ್ಪೀಕರ್ಸ್ ಆಫೀಸ್ RTI ವ್ಯಾಪ್ತಿಯಲ್ಲಿ ಬರುವುದಿಲ್ಲ. ಯಾಕೆ ಬರ್ತಾ ಇಲ್ಲ? Tax payers money.
ವರ್ಷಾರಂಭದಲ್ಲಿ ಒಂದು ಆರೋಪ ಬಂದಿತ್ತು ವಿಧಾನಸಭಾ ಸಚಿವಾಲಯದ ವಿರುದ್ಧ. ಅಲ್ಲಿ AI ಕ್ಯಾಮೆರಾಗಳನ್ನು ಬಳಸಲಿಕ್ಕೆ ಆಸ್ಕಿನ್ ಆಟೋಮೇಷನ್ ಅನ್ನುವಂಥ ಒಂದು ಕಂಪನಿ ಮಂಗಳೂರು ಮೂಲದ್ದು, ಮಂಗಳೂರಿನವರೇ ಒಬ್ಬರು ಸ್ಪೀಕರ್ ಆಗಿದ್ದಾರೆ. ಮಂಗಳೂರು ಮೂಲದ ಕಂಪನಿಗಳಿಗೆ ಈ ರೀತಿಯಾಗಿ 4G exemption ಕೊಟ್ಟು ಟೆಂಡರ್ಗಳು ಹೋಗ್ತಾ ಇದೆ ಅಂದ್ರೆ ಏನು ಲಿಂಕ್ ಇದೆ ಸರ್?
ಇದರಲ್ಲಿ ಲಿಂಕ್ ಇದ್ದೇ ಇದೆ. ಇದೆಲ್ಲ ನಿಮ್ಮ ಮೀಡಿಯಾಗಳಲ್ಲಿ ಬೇರೆ ಬೇರೆಗಳಲ್ಲಿ ಬರ್ತಾ ಇದೆ. ಸ್ಪೀಕರು ಸಿಟ್ಟಿಂಗ್ ಜಡ್ಜಿನ ಮೂಲಕ ಸರ್ಕಾರ ಈ ಒಂದು ಆಪಾದನೆಗಳು ಏನೆಲ್ಲ ಇದೆ, ಈಗ ನಾವೇನು ಹೇಳ್ತಾ ಇದ್ದೇವೆ ಅದರ ಮೇಲೆ ಅದನ್ನು ಇದು ಮಾಡಲಿ, ಎನ್ಕ್ವೈರಿ ಮಾಡಲಿ, ಒಂದು ಕರೆ ಸರಿಯಾದ ತನಿಖೆ ಆಗಲಿ. ಸಿಟ್ಟಿಂಗ್ ಜಡ್ಜ್ ಮೂಲಕ ಒಳ್ಳೆ ಒಬ್ರು ಒಂದು ತನಿಖೆ ಆದರೆ ಸತ್ಯಾಸತ್ಯ ಹೊರಗೆ ಬರ್ತದೆ. ಹೊರಗೆ ಬರಲಿ, ಆಮೇಲೆ ನೋಡುವ. ಅಲ್ಲಿ ಬೇರೆ ಪ್ರಶ್ನೆನೇ ಇಲ್ಲ ಇದರಲ್ಲಿ. RT ಒಂದು ತರಬೇಕು, ಸ್ಪೀಕರ್ ಆಫೀಸನ್ನು ಸಿಟ್ಟಿಂಗ್ ಜಡ್ಜ್ ಮೂಲಕ ಎನ್ಕ್ವೈರಿ ಆಗಬೇಕು ಅಷ್ಟೇ.
ಅಂದ್ರೆ ಇದರಲ್ಲಿ ಯಾರಿಗಾದ್ರೂ ಕಿಕ್ ಬ್ಯಾಕ್ ಹೋಗಿದೆ?
ಕಿಕ್ ಬ್ಯಾಕ್ ಯಾರಿಗೆ ಹೋಗುತ್ತಿರ್ಬೋದು?
ನಿಮ್ಮ ಪ್ರಕಾರ?
ಖಂಡಿತ. ಇದರಲ್ಲಿ ಯಾಕಿದು ಡಿಫ್ರೆನ್ಸಸ್ ಯಾಕಿದೆ? ಯಾರಿಗೆ ಒಬ್ಬರಿಗೆ ಲಾಭ ಆಗಿದೆ, ಯಾರು ಅದನ್ನು ಯಾರು ಸಪ್ಲೈ ಮಾಡಿದ ಅವರಿಗೆ ಲಾಭ ಆಗಿದೆ. ಆ ಲಾಭಾಂಶ ಅವನೇ ಇಟ್ಕೊಂಡಿದ್ದಾನ, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿದಾನ ಅನ್ನೋದು ಪ್ರಶ್ನೆ.
ಎಸ್, ಇದಿಷ್ಟು ಭರತ್ ಶೆಟ್ಟಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ ರಾಜ್, Asianet Suvarna News, Mangaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.